ಹಲೋ. ಹ್ಮ್ ನಾಳೆ ಇಂಟರ್ನಲ್ಸ್ ಅಲ್ವಾ, ಓದ್ತಾ ಇದ್ದೆ ಅದಕ್ಕೆ. ಮತ್ತೆ ಏನ್ ಸಮಾಚಾರ? ಹ್ಮ್ ಅಯ್ಯೋ, ಅವ್ರದ್ದು ಬಿಡು, ಇದ್ದಿದ್ದೆ ಪುರಾಣ. ಹ್ಮ್ ಹ್ಮ್ ಇಲ್ಲ ಇಲ್ಲ. ಹ್ಮ್ ಹ್ಮ್ ಹ್ಮ್. ಓ, ಮಾತಾಡ್ತಾ ಮಾತಾಡ್ತಾ ಟೂ ಅವರ್ಸೇ ಆಗೋಗಿದೆ, ಗೊತ್ತೇ ಆಗಿಲ್ಲ. ಓ, ನಾಳೆ ಇಂಟರ್ನಲ್ಸ್ ಇದೆ, ಓದಬೇಕು. ಯಾಕೋ ತುಂಬ ತಲೆ ನೋವ್ತಾ ಇದೆ. ಸರಿ, ನಾಳೆ ಸಿಗ್ತೀನಿ, ಬಾಯ್. ಪ್ರೈಮಲ್ಲಿ ಯಾವುದೋ ಹೊಸ ಮೂವಿ ಇದೆ. ಓ, ಎಷ್ಟಿವಾಗ ಹನ್ನೊಂದು ಗಂಟೆ ಅಷ್ಟೆ. ಹನ್ನೊಂದು ಕಾಲು ತನಕ ನೋಡಿ ಮಲ್ಕೊಂಡ್ಬಿಡ್ತೀನಿ. ಓ, ಎಷ್ಟೊತ್ತಾಯಿತು? ಎರಡು ಗಂಟೆ ಆಗೋಗಿದೆ, ಗೊತ್ತೇ ಆಗಿಲ್ಲ. ಬರ್ತೀನಿರಮ್ಮ, ಎಷ್ಟ್ ಸಲ ಕರಿತೀರಾ ನನ್ನ? ಏನ್ ಬೇಕು ತಂದ್ಕೊಡ್ತೀನಿ ರೀ. Phone ನೋಡಕ್ಕೂ ಬಿಡಲ್ಲ ಒಂದ್ ಐದ್ ನಿಮಿಷನೂವೆ. ಹ್ಮ್ ನೀವು ಈ ತರ ಎಲ್ಲ ಮಾಡ್ತಾ ಇದ್ರೆ ಈ ವಿಡಿಯೋನ ಖಂಡಿತ ನೀವು ಪೂರ್ತಿಯಾಗಿ ನೋಡ್ಲೇಬೇಕು. ಇವಾಗಿನ ಕಾಲದಲ್ಲಿ ಎಸ್ಪೆಷಲಿ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್, ಯಂಗ್ ಅಡಲ್ಟ್ಸ್ ಅಂತ ಏನ್ ಹೇಳ್ತೀವಿ, ಅವ್ರುಗಳು Phone ನೋಡೋದನ್ನ ತುಂಬಾ ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಏನಂತಂದ್ರೆ ಬೆಳಗ್ಗೆ ಎದ್ದಾಗಿಂದ ಹಿಡಿದು ಅವರು ನೋಟಿಫಿಕೇಶನ್ ಏನ್ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ, ಜೊತೆಗೆ ಹ್ಮ್ ಏನೇನ್ ನಡೀತಾ ಇದೆ ಅಂತ ಬೆಳಗ್ಗೆ ಎದ್ದಾಗ Phone ಎತ್ಕೊಂಡ್ರೆ ಅವರು ನೆಕ್ಸ್ಟ್ ತಿಂಡಿ ತಿನ್ನೋವಾಗ, ಊಟ ಮಾಡುವಾಗ ಸುಮ್ನೆ ಕೂತ್ಕೊಂಡಿದ್ರು Phone ಬೇಕು ಅವ್ರಿಗೆ. ಸುಮ್ನೆ ನಿಂತ್ಕೊಂಡಿದ್ರು, ಯಾರತ್ರನಾರು ಮಾತಾಡ್ತಾ ಇದ್ರೆ ಸುಮ್ನೆ ಮಾತಾಡ್ತಾ ಇರ್ತಾರೆ, Phone ಇಟ್ಕೊಂಡ್ ಆ ಏನೋ ನೋಡ್ತಾ ಇರ್ತಾರೆ, ಹಿಂಗಾಗತ್ತೆ. ಜೊತೆಗೆ ಹ್ಮ್ ಅವರೆಲ್ಲಾದ್ರೂ ಟ್ರಾವೆಲ್ ಮಾಡೋವಾಗ, ಆಮೇಲೆ ಮಲ್ಗಕ್ ಮುಂಚೆ Phone ಇಲ್ಲ ಅಂತಂದ್ರೆ ನಿದ್ದೆನೆ ಬರಲ್ಲ ಅನ್ನೋರಂಗೆ ಆಡ್ತಾರೆ. ಆ.
ಆ ತರ ಎಲ್ಲ ಇವಾಗ ಅಷ್ಟೊಂದು ಅಡಿಕ್ಷನ್ ಆಗೋಗಿದೆ ಎಲ್ಲಾರ್ಗುವೆ. Phone ಅನ್ನೋದು ಆ ತರ ಒಂಥರ ಹ್ಮ್ ಅಡಿಕ್ಷನ್ ತರಾನೇ ಆಗೋಗಿದೆ ಎಲ್ಲಾರ್ಗುವೆ. ಈ ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ಅಂತಂದ್ರೆ, ಆ ಟೆಕ್ನಾಲಜಿನ ನಾವೇನ್ ಮಾಡ್ತಾ ಇದೀವಿ, ಹ್ಮ್ ಕರಿತಾ ಇದೀವಿ. ಟೆಕ್ನಾಲಜಿನ ನಾವು ಎಷ್ಟು ಯೂಸ್ ಮಾಡ್ಬೇಕೋ ಅಷ್ಟು ಯೂಸ್ ಮಾಡ್ತಾ ಇಲ್ಲ, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡ್ತಾ ಇದೀವಿ. ಕೆಲವೊಂದನ್ನ ಜಾಸ್ತಿ ಯೂಸ್ ಮಾಡ್ತಿದೀವಿ, ಕೆಲವೊಂದನ್ನ ಎಷ್ಟ್ ಬೇಕೋ ಅಷ್ಟೇ ಯೂಸ್ ಮಾಡ್ತಾ ಇದೀವಿ. ಹೇಳ್ಬೇಕು ಅಂತಂದ್ರೆ ಇವಾಗ ಒಂದು ಮಿಕ್ಸಿ, ಅದು ಟೆಕ್ನಾಲಜಿನೇ. ಅದೇನಂತಂದ್ರೆ ನಾವು ಅದನ್ನ ಯೂಸ್ ಮಾಡ್ತೀವಿ, ಎತ್ತಿಟ್ಬಿಡ್ತೀವಿ. ಹಂಗೆ ಟಿವಿ, ಟಿವಿ ನೋಡಾದ್ಮೇಲೆ ಆಫ್ ಮಾಡ್ತೀವಿ. ಬಟ್ ಈ Phone ಅನ್ನೋದಕ್ಕೆ ಎಂಡ್ಲೆಸ್ ಇದು, ನೋಡ್ತಾನೇ ಇರೋದ್ ಸುಮ್ನೆ. ಯಾವಾಗ ಅಂದ್ರೆ ಅವಾಗ ನೋಡೋದು. ಒಂದ್ ನಿಮಿಷ ಕೂತಿದ್ದಂಗೆನೆ ಹ್ಮ್ ಏನೋ ಏನಾಗ್ತಾ ಇದೆ Phone ಅಲ್ಲಿ, ಏನ್ ಬಂದಿದೆ ಅಂತ ನೋಡೋದು. ಸೊ ಈ ತರ ಎಲ್ಲರೂ ಅಡಿಕ್ಟ್ ಆಗೋಗಿದ್ದಾರೆ. ಇದ್ರಿಂದ ಹ್ಮ್ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ಹ್ಮ್ ಏನಂತಂದ್ರೆ ಈಗಿನ ಯಂಗ್ ಜನರೇಷನ್ಗೆ ಆ ಅವ್ರ ಲೈಫ್ ಅಲ್ಲಿ ತುಂಬಾ ಚೇಂಜ್ ಆಗ್ತಾ ಇದೆ, ಬಟ್ ಅವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಇದ್ರಿಂದ ಈ ತರ ಆಗ್ತಾ ಇದೆ ನಮ್ಗೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅರ್ಥ ಆದ್ರೂವೆ ಕೆಲವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಚೇಂಜ್ ಮಾಡ್ಕೊಳಕ್ಕೆ, ಮೊಬೈಲ್ ನೋಡೋದನ್ನ ಚೇಂಜ್ ಮಾಡಕ್ಕೆ ಅವ್ರು ಯಾರು ರೆಡಿನೂ ಇಲ್ಲ. ಈ ಮೊಬೈಲ್ ಇಂದ ಎಷ್ಟು ಇದಾಗ್ತಾ ಎಫೆಕ್ಟ್ ಆಗ್ತಾ ಇದೆ ಅಂದ್ರೆ ಎಷ್ಟೋ ಜನಕ್ಕೆ ಡಿಪ್ರೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ Phone ಅಲ್ಲಿ ನೋಡಿ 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 ಈ ರೀಲ್ಸ್ ಆಗಿರ್ಬೋದು ಅಥವಾ ಇನ್ನೇನೋ ಒಂದಷ್ಟು ಯೂಟ್ಯೂಬ್ ವಿಡಿಯೋಸ್ ಆಗಿರ್ಬೋದು ನೋಡಿ ನೋಡಿ, ಆ, ಅಲ್ಲಿ ಏನಾಗತ್ತೆ ಅಂತಂದ್ರೆ ವಿಡಿಯೋಸ್ ಫುಲ್ ಫಾಸ್ಟ್ ಆಗಿ ರನ್ ಆಗತ್ತೆ. ಬಟ್ ಇವ್ರ ಲೈಫ್ ಅಷ್ಟೊಂದ್ ಫಾಸ್ಟ್ ಆಗಿ ರನ್ ಆಗ್ತಾ ಇರಲ್ಲ. ಸೊ ಆವಾಗ ಏನಾಗತ್ತೆ ಅಂತಂದ್ರೆ ಇವ್ರಿಗೆ ಎಲ್ ಹೋದ್ರುನು ಬೇಜಾರು, ಆ ಏನ್ ನೋಡಿದ್ರುನು ಬೇಜಾರು, ಒಂದ್ ಸಮಾಧಾನವಾಗಿ ಕೂತ್ಕೊಳಕ್ ಆಗಲ್ಲ. ಹಿಂಗೆ ಹ್ಮ್ ಹಿಂಗೆ ಬಿಹೇವ್ ಮಾಡ್ತಾ ಇರ್ತಾರೆ ಅವರು. ಜೊತೆಗೆ ಅವ್ರಿಗೆ ಆ ತುಂಬಾ ಕೋಪ ಬರೋದ್ ಜಾಸ್ತಿ. ಏನಂತಂದ್ರೆ ಒಂದು ಏನಾದ್ರೂ ಒಂದ್ ಯಾರು ಮಾತಾಡ್ಸಿದ್ರೆ ಸಾಕು ಕೋಪ ಬರೋದು, ಏನಾದ್ರು ಕೆಲ್ಸ ಹೇಳಿದ್ರೆ ಸಾಕು ಹ್ಮ್ ಕೋಪ ಮಾಡ್ಕೊಳ್ಳೋದು, ಎದ್ ಹೊರ್ಟೋಗೋದು, ಹ್ಮ್ ಜಾಗನೇ ಖಾಲಿ ಮಾಡ್ಬಿಡೋದು, ಈ ತರ ತುಂಬಾ ಜನ ಮಾಡ್ತಾನೆ ಇರ್ತಾರೆ. ಇದ್ರಿಂದ ಹೆಲ್ತ್ ಹಾಳಾಗ್ತಾ ಇದೆ, ಅವ್ರಿಗೆ ನೆಕ್ ಪೇನ್ ಬರ್ತಾ ಇರುತ್ತೆ, ಬ್ಯಾಕ್ ಪೇನ್ ಬರ್ತಾ ಇರುತ್ತೆ, ಕಣ್ ಹಾಳಾಗ್ತಿರುತ್ತೆ, ಬ್ರೈನ್ ಸಿಸ್ಟಮೇ ಹಾಳಾಗ್ತಿರುತ್ತೆ. ಬಟ್ ಯಾರಿಗೂ ಅದು ಗಮನಕ್ಕೆ ತಗೊಂಡಿರಲ್ಲ. ಅವ್ರು ಗೊತ್ತಾದ್ರುವೆ ಮೊಬೈಲ್ ಇಂದ ಅಂತ ಅವ್ರಿಗೆ ಆ ಹೇಳಿದ್ರುನು ಅರ್ಥ ಆಗಲ್ಲ. ಆ ಸ್ಟೇಜ್ಗೆ ಮೊಬೈಲ್ ನ ಯೂಸ್ ಮಾಡ್ತಾನೆ ಇರ್ತಾರೆ. ಜೊತೆಗೆ ಅವ್ರದ್ದು ಸ್ಲೀಪ್ ಕ್ವಾಲಿಟಿನೂ ಕಡಿಮೆ ಆಗೋಗತ್ತೆ. ಹ್ಮ್ ಮೊಬೈಲ್ ನ ರಾತ್ರಿ ಎಲ್ಲಾ ನೋಡೋದು, ಪುನಃ ಬೆಳಗ್ಗೆ ಎದ್ದೇಳಕ್ ಆಗದೆ ಇರೋದು, ಪುನಃ ತಲೆನೋವು ಸ್ಟಾರ್ಟ್, ಈ ತರ ಒಂದ್ರ ಹಿಂದೆ ಒಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ತುಂಬಾ ಅನಾನುಕೂಲತೆನೆ ತುಂಬಾ ಜಾಸ್ತಿ ಇದೆ. ಬಟ್ ಯಾರಿಗೂ ಅದು ಅರ್ಥ ಆಗ್ತಾ ಇಲ್ಲ. ಹ್ಮ್ ಕಾನ್ಸಂಟ್ರೇಷನ್ ಕಡಿಮೆ ಆಗತ್ತೆ, ಈ ತರ ಸುಮಾರು ಪ್ರಾಬ್ಲಮ್ ಇದೆ. ಸೊ ಇದಕ್ಕೆ ನಾನು ಕೆಲವೊಂದ್ ಸೊಲ್ಯೂಷನ್ ಕೊಡಕ್ಕೆ ಟ್ರೈ ಮಾಡ್ತೀನಿ. ಅದನ್ನ ಮೊಬೈಲ್ ಯಾರು ಜಾಸ್ತಿ ಯೂಸ್ ಮಾಡ್ತಿದ್ದೀರಾ ಅವರು ಟ್ರೈ ಮಾಡಿ ನೋಡಿ, ಆಗತ್ತಾ ಇಲ್ವಾ ಅಂತ ಟ್ರೈ ಮಾಡಿ ನೋಡಿ. ಸೊಲ್ಯೂಷನ್ ಏನ್ ಸೊಲ್ಯೂಷನ್ ಅಂದ ತಕ್ಷಣ ಹಂಗಾರೆ ಮೊಬೈಲ್ phone ಯೂಸ್ ಮಾಡಂಗೆ ಇಲ್ವಾ ಅಂತಂದ್ರೆ ಇಲ್ಲ, ಮೊಬೈಲ್ phone ಯೂಸ್ ಮಾಡಿ, ಬಟ್ ಎಷ್ಟು ಮಾಡ್ಬೇಕೋ ಅಷ್ಟು ಮಾಡಿ. ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಿದ್ರೇನೆ ನಿಮ್ಗೆ ಪ್ರಾಬ್ಲಮ್ ಆಗತ್ತೆ. ಹ್ಮ್ ಈ ಟೆಕ್ನಾಲಜಿನ ಹ್ಮ್ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡ್ರೆ ನಮ್ ಹೆಲ್ತ್ನು, ಮೆಂಟಲ್ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಆ ಇದೇ ತರ ಏನಂತಂದ್ರೆ ಸೊಲ್ಯೂಷನ್, ಫಸ್ಟ್ ಸೊಲ್ಯೂಷನ್ ಏನಂತಂದ್ರೆ ಫೋನ್ಗೆ ಅಂತ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ನ ಕ್ರಿಯೇಟ್ ಮಾಡಿ. ಇವಾಗ ಇದನ್ನ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಹಿಂದಿನ ಕಾಲದಲ್ಲಿ ಲ್ಯಾಂಡ್ ಲೈನ್ ಇತ್ತು. ಆ ಲ್ಯಾಂಡ್ ಲೈನ್ ನ ಏನ್ ಮಾಡ್ತಾ ಇದ್ರು, ಒಂದ್ ಜಾಗದಲ್ಲಿ ಇಡ್ತಾ ಇದ್ರು. ಆ ಜಾಗದಿಂದ ಆ ಕಡೆ ಈ ಕಡೆ ಎತ್ಕೊಂಡ್ ಹೋಗೋದು ಮಾಡೋದ್ ಏನಿಲ್ಲ. ಫೋನ್ ಬಂತ ಹೋಗು ಮಾತಾಡು, ಆಮೇಲೆ ಫೋನ್ ಇಟ್ಟಾದ್ಮೇಲೆ ಬಂದು ನಮ್ ಕೆಲ್ಸ ಏನಿದೆ ಅಷ್ಟನ್ನ ಮಾಡ್ಕೊ, ಹಿಂಗೆ ಇತ್ತು. ಬಟ್ ಇವಾಗ ಈ ಮೊಬೈಲ್ ಫೋನ್ ಬಂದ್ಬಿಟ್ಟು ಏನಾಗಿದೆ, ಇದನ್ ಎಲ್ಲಿ ಅಂದ್ರೆ ಅಲ್ಲಿ ಇಡೋದು, ಅಡ್ಗೆ ಮನೇಲಿ ಇಡೋದು, ಬಾತ್ರೂಮ್ ಅಲ್ಲಿ ಇಡೋದು, ಇಲ್ಲ ಅಂತಂದ್ರೆ ಹ್ಮ್ ನಮ್ಗೆ ಕೈಗೆ ಎಟ್ಕಂಗೆ ಇಟ್ಕೊಳ್ಳೋದು ಅದನ್ನ. ಅವಾಗ ಏನಾಗತ್ತೆ, ಫೋನ್ ನೋಡಿದ ತಕ್ಷಣ ನಮ್ಗೆ ಓ ಏನಿದೆ ಅಂತ ನೋಡ್ಬೇಕು ಅಂತ ಅನ್ಸತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಫೋನ್ ನ ಪರ್ಟಿಕ್ಯುಲರ್ ಪ್ಲೇಸ್ಗೆ ಒಂದಕ್ಕೆ ಫಿಕ್ಸ್ ಮಾಡಿದ್ರೆ ಫೋನ್ ಯೂಸೇಜ್ ಕಡಿಮೆ ಆಗತ್ತೆ. ಒಂದ್ ಜಾಗ ಅಂತ ಮಾಡ್ಬಿಟ್ಟು ಫೋನ್ ಫೋನ್ ಬಂತ ಹೋಗ್ ಮಾತಾಡು, ಅಥವಾ ಫೋನ್ ಏನಾದ್ರು ಫೋನ್ ಯೂಸ್ ಇದ್ಯಾ ತಗೋ ನೋಡು, ಯೂಸ್ ಆದ್ಮೇಲೆ ಅಲ್ಲೇ ಇಡೋದ್ ಬೇಡ, ಫೋನ್ಗೆ ಪ್ಲೇಸ್ ಏನಿದೆ ಅಲ್ಲಿ ಎತ್ಕೊಂಡೋಗಿ ಇಡೋದು. ಅವಾಗ ಏನಾಗತ್ತೆ, ನಮ್ ಗಮನ ಬೇರೆ ಕೆಲ್ಸದ ಮೇಲೆ ಇರುತ್ತೆ, ಫೋನ್ ಅಲ್ಲಿ ಅಂದ್ರೆ ಫೋನ್ ಮೇಲೆ ಗಮನ ಕಡಿಮೆ ಆಗತ್ತೆ. ಇದ್ರಿಂದ ಫೋನ್ ನೋಡೋದು ಕಡಿಮೆ ಆಗತ್ತೆ. ಸೊ ಸೊಲ್ಯೂಷನ್ ಎರಡು ಏನಂತಂದ್ರೆ, ಫೋನ್ ಬದ್ಲಿಗೆ ಇನ್ನೇನೋ ಮಾಡ್ಬೋದು, ಇನ್ನೇನು ಫೋ ಫೋನ್ ಬೇಡ ಅಂತಂದ್ರೆ ಇನ್ನೇನು ಅಂತ ಹ್ಮ್ ಅದ್ರ ಬದ್ಲಾಗಿ ಏನು ಅಂತ ಕಂಡಿಡ್ಕೋಬೇಕು ನಾವು. ಅಂತಂದ್ರೆ ಹ್ಮ್ ನಮಗ್ ಫೋನ್ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಆ ಟೈಮಲ್ಲಿ ಏನ್ ಮಾಡ್ಬೋದು, ಒಂದು ಬುಕ್ ಓದ್ಬೋದು ತಗೊಂಡು, ಅಥವಾ ಏನ್ ಕೆಲ್ಸ ಇದೆ ಅಂತ ಹುಡುಕೊಂಡು ಮಾಡ್ಬೋದು, ಅಥವಾ ನಮ್ಗೆ ಹ್ಮ್ ಬೇರೆ ಆಪ್ಷನ್ ಒಂದ್ ಡ್ರಾಯಿಂಗ್ ಮಾಡ್ಬೋದು, ಪೇಂಟಿಂಗ್ ಮಾಡ್ಬೋದು, ನಮ್ಗೇನ್ ಇಷ್ಟ ಒಂದ್ ಪಾರ್ಕ್ ಅಲ್ಲಿ ತಿರ್ಗಾಡ್ಕೊಂಡ್ ಬರ್ಬೋದು, ಅಥವಾ ಹ್ಮ್ ಇನ್ನೇನಾದ್ರು ಬಾಡಿ ರಿಲ್ಯಾಕ್ಸೇಷನ್ಗೆ ಏನ್ ಮಾಡ್ಬೋದು ಅದನ್ನೆಲ್ಲಾನು ನಾವು ಮಾಡ್ಬೋದು. ಹ್ಮ್ ಫೋನ್ ನ ಯಾವ ತರ ಅವಾಯ್ಡ್ ಮಾಡ್ಬೋದು ಅಂತಂದ್ರೆ, ಇವಾಗ ಬೆಳಗ್ಗೆ ಫೋನ್ ಅಲ್ಲಿ ಅಲಾರಾಮ್ ಇಡ್ತೀರಾ, ಅಲಾರಾಮ್ ಇಟ್ಟ ತಕ್ಷಣ ಆ ಒಂದ್ ಆರ್ ಗಂಟೆಗೆ ಅಲಾರಾಮ್ ಇಡ್ತೀವಿ. ಆರ್ ಗಂಟೆ ಆದ ತಕ್ಷಣ ಫೋನು ಅಲಾರಾಮ್ ಹೊಡಿಯತ್ತೆ, ತಗೊಂಡು ಅಲಾರಾಮ್ ಆಫ್ ಮಾಡಿ ಅಷ್ಟೇ ಇಡಲ್ಲ ಎಷ್ಟೋ ಜನ. ಅದನ್ನೇನ್ ಮಾಡ್ತಾರೆ, ನೋಟಿಫಿಕೇಶನ್ ಏನ್ ಬಂದಿದೆ ಅಂತ ಫಸ್ಟ್ ಚೆಕ್ ಮಾಡ್ತಾರೆ. ಹಂಗೆ ಚೆಕ್ ಮಾಡ್ತಾ ಮಾಡ್ತಾ ಹದಿನೈದ್ ನಿಮಿಷ ಅಲ್ಲೇ ಕಳ್ದೋಗತ್ತೆ. ಆ ಇದ್ರ ಬದ್ಲಾಗಿ ಈ phone ಬದ್ಲಾಗಿ ಅಲಾರಾಮ್ ಕ್ಲಾಕ್ನೇ ಇಟ್ಕೊಳ್ಳೋದು. ಆವಾಗ ಏನಾಗತ್ತೆ ಅಂತಂದ್ರೆ ಜಸ್ಟ್ ಆ ಅಲಾರಾಮ್ ಹೊಡೆದ ತಕ್ಷಣ ಅದನ್ನ ಆಫ್ ಮಾಡಿ ಮಲ್ಕೋತೀವಿ ಅಷ್ಟೇ. Phone ರೀಪ್ಲೇಸ್ಮೆಂಟ್ ಇದು. ಇದೇ ತರ ಸಾಂಗ್ಸ್ ಕೇಳಕ್ಕೆ ಸಾಂಗ್ಸ್ ಕೇಳಕ್ಕೆ phone use ಮಾಡೋದ್ರ ಬದಲು ಕೀಪ್ಯಾಡ್ ಸೆಟ್ ಇಟ್ಕೊಳ್ಳೋದು. ಆ ಕೀಪ್ಯಾಡ್ ಸೆಟ್ ಅಲ್ಲಿ ಬರೀ ಸಾಂಗ್ಸ್ ಕೇಳಕ್ಕೆ ಅಂತಾನೆ ಇಟ್ಕೊಳ್ಳೋದು. ಅವಾಗ ನಾವು ಬರೀ ಸಾಂಗ್ಸ್ ಕೇಳ್ತಾ ಇರ್ತೀವಿ ಅಷ್ಟೇ, ಹ್ಮ್ ಬೇರೆ ಆ ಕಡೆ ಈ ಕಡೆ ಮೈಂಡ್ ಡೈವರ್ಟ್ ಆಗಲ್ಲ. ಸೊ ಈ ತರ ಏನೇನ್ನ ರೀಪ್ಲೇಸ್ ಮಾಡ್ಬೋದು ಅಂತ ಅನ್ಸತ್ತೆ phone ಬದಲು ರೀಪ್ಲೇಸ್ ಮಾಡ್ಕೋತಾ ಇದ್ರೆ phone ಅವಾಯ್ಡ್ ಆಗತ್ತೆ, ಜಾಸ್ತಿ ಅವಾಯ್ಡ್ ಆಗತ್ತೆ. ಆಮೇಲೆ ಥರ್ಡ್ ಸೊಲ್ಯೂಷನ್ ಏನಂತಂದ್ರೆ ಮೊಬೈಲ್ ಇಂದ ನಮ್ಮ ದೇಹಕ್ಕೆ ಏನೇನ್ ಹಾನಿ ಆಗತ್ತೆ ಅನ್ನೋದನ್ನ ಚೆನ್ನಾಗ್ ತಿಳ್ಕೊಬೇಕು. ರಿಸರ್ಚ್ ಮಾಡಿ ಅದನ್ನ ಏನೇನ್ ಆಗತ್ತೆ, ಆ ಎಷ್ಟು ಡೀಪ್ ಆಗಿ ಅದು ಎಫೆಕ್ಟ್ ಆಗತ್ತೆ, ಫ್ಯೂಚರ್ ಅಲ್ಲಿ ಏನ್ ಆಗತ್ತೆ ಅಂತ ನಾವ್ ಅದನ್ನ ಕರೆಕ್ಟ್ ಆಗಿ ತಿಳ್ಕೊಂಡ್ರೆ ನಿಜವಾಗ್ಲೂ phone ನ ಯೂಸ್ ಯಾರು ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತಾರೆ. ಆ ಏನಾಗತ್ತೆ ಅಂತಂದ್ರೆ ಬ್ರೈನ್ ಸಿಸ್ಟಮೇ ಹಾಳಾಗೋಗುತ್ತೆ. ನಾವ್ ದಿನಾ ಈ ತರ phone eight hours ten hours ಕೆಲವ್ರು phone ನೋಡ್ಬೇಕು, ಆ ಒಂದ್ ಟ್ವೆಲ್ ಅವರ್ಸ್ ಇರುತ್ತೆ ನೋಡಿರೋದ್ phone ನೋಡಿರೋದು. ಇರೋ ಇಪ್ಪತ್ನಾಲ್ಕ್ ಗಂಟೆಲಿ ಹನ್ನೆರಡ್ ಗಂಟೆ ಫೋನೇ ನೋಡಿದ್ದಾರೆ ಅಂತಂದ್ರೆ ಅವ್ರ ಬ್ರೈನ್ ಎಷ್ಟು ಡ್ಯಾಮೇಜ್ ಆಗಿರ್ಬೇಡ. ಈ ತರ ಹ್ಮ್ ಫೋನಿಂದ ತುಂಬಾ ನಿಜವಾಗ್ಲೂ ತುಂಬಾ ಡ್ಯಾಮೇಜ್ ಆಗತ್ತೆ. ಕಣ್ ನೋವು ಬರುತ್ತೆ, ಹಿಂಗೆ ಬಗ್ಗಿ ನೋಡ್ತಾ ನೋಡ್ತಾ ಈ ಬ್ಯಾಕ್ ಪೇನ್ ಬರುತ್ತೆ, ಆಮೇಲೆ ನೆಕ್ಕು ಪೇನ್ ಬರುತ್ತೆ. ಹಂಗೆ ಆ ತುಂಬಾ ಇದ್ರಿಂದ ಡ್ಯಾಮೇಜ್ ಆಗತ್ತೆ. ಅವಾಗ್ಲೇ ಹೇಳಿದ್ನಲ್ಲ, ಡಿಪ್ರೆಷನ್ ಆಗತ್ತೆ. ಆಮೇಲೆ ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ, phone use ಮಾಡ್ಬೇಡ ಅಂದ ತಕ್ಷಣ ಕೋಪ ಬರುತ್ತೆ, ಏನಾರು ಕೆಲ್ಸ ಹೇಳಿದ್ರೆ ಕೋಪ ಬರುತ್ತೆ, ಈ ತರ ಆಗತ್ತೆ. ಸೊ ಇದು ಏನೇನ್ ಪ್ರಾಬ್ಲಮ್ ಆಗತ್ತೆ ಅನ್ನೋದ್ನ ಕರೆಕ್ಟ್ ಆಗಿ ತಿಳ್ಕೊಂಡ್ರೆ ನಿಜವಾಗ್ಲೂ ಯಾರುವೆ ಇಷ್ಟೊಂದ್ phone ನ ಯೂಸ್ ಮಾಡಲ್ಲ. ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳೋದು ಥರ್ಡ್ ಸೊಲ್ಯೂಷನ್. ಫೋರ್ತ್ ಸೊಲ್ಯೂಷನ್ ಏನಂತಂದ್ರೆ ಮೊಬೈಲ್ ಇರೋ ಸೆಟ್ಟಿಂಗ್ ನ ಒಂದು ಒಂದ್ ಸೆಟ್ಟಿಂಗ್ ಇದೆ, ಆ ಸೆಟ್ಟಿಂಗ್ ನ ಯೂಸ್ ಮಾಡ್ಕೊಳ್ಳೋದು. ಆ ಸೆಟ್ಟಿಂಗ್ ಏನು ಅಂತಂದ್ರೆ ಗ್ರೇ ಸ್ಕೇಲ್ ಮೋಡ್ ಅಂತ ಅಥವಾ ಬೆಡ್ ಟೈಮ್ ಮೋಡ್ ಅಂತ. ಸೊ ಈ ಸೊಲ್ಯೂಷನ್ ಏನಂತಂದ್ರೆ ಆ ಆ ಮೊಬೈಲ್ ಅಲ್ಲಿ ವೈಟ್ ಅಂಡ್ ಬ್ಲಾಕ್ ಆಗಿ ಟರ್ನ್ ಆಗತ್ತೆ. ಇವಾಗ ನಾವೇನ್ ಕಲರ್ ಗಳೆಲ್ಲ ನೋಡ್ತಾ ಇದೀವಿ ನಮ್ದು phone ಅಲ್ಲಿ, ಅದು ಆ ಸೆಟ್ಟಿಂಗ್ ನ ಆನ್ ಮಾಡಿದ್ರೆ ಮೊಬೈಲ್ ಪೂರ್ತಿ ವೈಟ್ ಅಂಡ್ ಬ್ಲಾಕ್ ಆಗಿ ಟರ್ನ್ ಆಗತ್ತೆ. ಸೊ ಅವಾಗ ನಮ್ಗೆ ಮೊಬೈಲ್ ನೋಡೋ ಇಂಟ್ರೆಸ್ಟ್ ಕಡಿಮೆ ಆಗತ್ತೆ. ಕಲರ್ ಇಲ್ಲ ಅಂತಂದ್ರೆ ನೋಡೋ ಇಂಟ್ರೆಸ್ಟ್ ತುಂಬಾ ಕಡಿಮೆ ಆಗೋಗತ್ತೆ. ಸೊ ಆ ಸೆಟ್ಟಿಂಗ್ ನ ಆನ್ ಮಾಡ್ಕೊಳ್ಳಿ. ಅದೆಲ್ ಹೋಗ್ಬೇಕು ಅಂತಂದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ digital well being and parenting ಅಂತ ಇರುತ್ತೆ, ಅದ್ರೊಳಗಡೆ ಬೆಡ್ ಟೈಮ್ ಮೋಡ್ ಅಂತ ಇರುತ್ತೆ. ಆ ಬೆಡ್ ಟೈಮ್ ಮೋಡ್ ಹೋಗಿ ಸೆಟ್ಟಿಂಗ್ ನ ಚೇಂಜ್ ಮಾಡಿ. ಇವಾಗ ರಾತ್ರಿ ಏಳ್ ಗಂಟೆ ಆದ್ಮೇಲೆ ಆ ಏಳ್ ಗಂಟೆಯಿಂದ ಬೆಳಗ್ಗೆ ಒಂಬತ್ ಗಂಟೆ ತನಕ ಸೆಟ್ ಮಾಡೋದು ಬ್ಲಾಕ್ ಅಂಡ್ ವೈಟ್ ಮೋಡ್. ಅವಾಗ ಏನಾಗತ್ತೆ ಅಂತಂದ್ರೆ ಆ ಟೈಮ್ ಅಲ್ಲಿ ಬ್ಲಾಕ್ ಅಂಡ್ ವೈಟ್ ಆಗೋಗತ್ತೆ ಫೋನು. ನಮ್ಗ್ phone ಎತ್ತಿದ್ರುವೆ ನೋಡಕ್ ಇಂಟ್ರೆಸ್ಟ್ ಬರಲ್ಲ, ಇಟ್ಬಿಡ್ತೀವಿ ಹಂಗೆ ಇಟ್ ಇಡೋದು ಫೋನ್ನ. ಸೊ ಈ ತರ ಆದ್ರೆ ನಿಮ್ಗೆ ಕಲರು ಇಲ್ಲ ಅಂತಂದ್ರೆ ನೋಡೋ ಇಂಟ್ರೆಸ್ಟ್ ಕಡಿಮೆ ಆಗತ್ತೆ. ಈ ತರ ಸೆಟ್ಟಿಂಗ್ ನ ಚೇಂಜ್ ಮಾಡ್ಕೊಳ್ಳಿ. ಸೊ ಇನ್ನೊಂದ್ ಸೆಟ್ಟಿಂಗ್, ಫಿಫ್ತ್ ಸೊಲ್ಯೂಷನ್ ಏನಂತಂದ್ರೆ ಆಪ್ ಲಿಮಿಟ್ ನ ಸೆಟ್ ಮಾಡ್ಕೊಳ್ಳೋದು. ಆಪ್ ಲಿಮಿಟ್ ಅಂತಂದ್ರೆ ಇವಾಗ ನಾವ್ ಯಾವ ಆಪ್ ನ ಜಾಸ್ತಿ ಯೂಸ್ ಮಾಡ್ತಾ ಇದೀವಿ ಆ ಆಪ್ಗೆ ಆಪ್ ಲಿಮಿಟ್ ನ ಸೆಟ್ ಮಾಡೋದು. ಇವಾಗ ನಾವು ಫೇಸ್ಬುಕ್ ಜಾಸ್ತಿ ಯೂಸ್ ಮಾಡ್ತಿದೀವಿ, ಫೇಸ್ಬುಕ್ ಜಾಸ್ತಿ ಯೂಸ್ ಮಾಡ್ತಿದ್ರೆ ಒಂದ್ ಇಪ್ಪತ್ ನಿಮಿಷ ಅಥವಾ ಇಪ್ಪತ್ತೈದ್ ನಿಮಿಷಕ್ಕೆ ಸೆಟ್ ಮಾಡೋದು, ಅದ್ರ ಟೈಮ್ ನ ಸೆಟ್ ಮಾಡೋದು. ಆ ಟೈಮ್ ಸೆಟ್ ಮಾಡಿದ್ರೆ ಅದು ಇಪ್ಪತ್ತೈದ್ ನಿಮಿಷ ಆದ ತಕ್ಷಣ ಏನಾಗತ್ತೆ, ಆಟೋಮೆಟಿಕ್ ಆಗಿ ಆಫ್ ಆಗೋಗತ್ತೆ. ನೆಕ್ಸ್ಟ್ ಅದು ನಾಳೆಗೆ ಓಪನ್ ಆಗೋದು. ಅಂದ್ರೆ ಬೇಕು ಅಂತಂದ್ರೆ ಅವಾಗ್ಲೇ ಆಫ್ ಮಾಡ್ಕೋಬಹುದು, ಬಟ್ ನಮ್ಮ ಸೇಫ್ಟಿಗೆ ಹೇಳ್ದೆ ಆ ಇಪ್ಪತ್ತೈದ್ ನಿಮಿಷ ಸೆಟ್ ಮಾಡ್ಕೊಂಡಿರೋದ್ರ ಮೇಲೆ ನಾನು ನೋಡಲ್ಲ ಅಂತ ಮೈಂಡ್ ನ ಸೆಟ್ ಮಾಡ್ಕೊಂಡ್ರೆ ಒಳ್ಳೇದು. ಅದೇ ತರ ಎಲ್ಲಾ ಆಪ್ಗೂ ನೀವ್ ಯಾವ್ಯಾವ ಆಪ್ ನ ಜಾಸ್ತಿ ಸೆಟ್ ಮಾಡ್ಕೋತೀರೋ, ಜಾಸ್ತಿ ನೋಡ್ತೀರೋ ಆ ನೋಡೋದಕ್ಕೆಲ್ಲ ಈ ತರ ಸೆಟ್ ಮಾಡ್ಕೋಬಹುದು. ಅವಾಗ ನಿಮ್ಗೆ ಹ್ಮ್ ಏನಾಗತ್ತೆ, ಮೈಂಡ್ ಚೇಂಜ್ ಆಗತ್ತೆ. ಓ, ಇಷ್ಟ್ ನೋಡ್ಬಿಟ್ಟಿದೀನಿ ನಾನು, ಇವತ್ಗೆ ಸಾಕು ಇದು, ಇನ್ನು ಪುನಃ ನೋಡೋದ್ ಬೇಡ ಅಂತ ನಮ್ಗ ಅನ್ಸತ್ತೆ. ಸೊ ಇದು ಅಷ್ಟೇ, ಸೆಟ್ಟಿಂಗ್ ಹೋಗಿ digital well being and parenting ಅಲ್ಲಿ ಹೋಗಿ ಆಪ್ ಲಿಮಿಟ್ ಅಂತ ಇದೆ. ಅಲ್ಲಿ ಒಂದೊಂದೇ ನಿಮ್ ಮೊಬೈಲ್ ಅಲ್ಲಿ ಯಾವ್ಯಾವ ಆಪ್ ಇದೆ ಎಲ್ಲಾ ಆಪ್ನು ಲಿಸ್ಟ್ ಬರುತ್ತೆ. ಅಲ್ಲಿ ನೀವು ಆ ಐದ್ ನಿಮಿಷದಿಂದ ಹಿಡಿದು ಎಷ್ಟಕ್ಕೂ ಬೇಕಾದ್ರೂ ಸೆಟ್ ಮಾಡ್ಕೋಬಹುದು. ಅಷ್ಟನ್ನ ಸೆಟ್ ಮಾಡ್ಕೊಂಡ್ರೆ ಅಷ್ಟಕ್ಕೆ ಅದು ಮುಗೀತು ಹಂಗೆ. ಹ್ಮ್ ನೆಕ್ಸ್ಟ್ ಆರನೇ ಸೊಲ್ಯೂಷನ್ ಏನಂತಂದ್ರೆ ನೋಟಿಫಿಕೇಶನ್ ನ ಟರ್ನ್ ಆಫ್ ಮಾಡ್ಬೇಕು ಫಸ್ಟ್. ಎಷ್ಟೊಂದು ಜನದ phone ನೋಡಿದೀನಿ, ವಾಟ್ಸ್ಆಪ್ ಮೆಸೇಜಸ್ ಅಂತೂ ತುಂಬಾ ಬರ್ತಾ ಇರುತ್ತೆ, ಎಲ್ಲದಕ್ಕೂ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರ್ತಾರೆ. ಕೂತ್ಕೊಂಡ್ ಮಾತಾಡ್ತಿದ್ರೆ ಮಾತಾಡಕ್ಕೆ ಆಗ್ತಾ ಇರಲ್ಲ, ಅಷ್ಟೊಂದು ಬೀಪ್ ಸೌಂಡ್ ಆಗ್ತಾನೆ ಇರುತ್ತೆ. ಸೊ ಇಷ್ಟು ಬೀಪ್ ಸೌಂಡ್ ಆಗ್ತಾ ಇದ್ರೆ ಏನಾಗತ್ತೆ, ಆಟೋಮೆಟಿಕ್ ಆಗಿ ಡಿಸ್ಟರ್ಬ್ ಆಗತ್ತೆ, ಎಲ್ಲಾ ಕೆಲ್ಸಕ್ಕೂ ಡಿಸ್ಟರ್ಬ್ ಆಗತ್ತೆ ಇದು. ಸೊ ಯಾವ್ಯಾವ ಆಪ್ ಬೇಡ ನಮ್ಗೆ, ಯಾವ್ಯಾವ ಆಪ್ ಅಲ್ಲಿ ನೋಟಿಫಿಕೇಶನ್ ಬೇಡ, ಎಲ್ಲಾದ್ರದ್ದು ನೋಟಿಫಿಕೇಶನ್ ನ ಫಸ್ಟ್ ಆಫ್ ಮಾಡೋದು. ನಾನಂತೂ ವಾಟ್ಸ್ಆಪ್ ನೋಟಿಫಿಕೇಶನ್ ಆಫ್ ಮಾಡ್ಕೊಂಡಿದೀನಿ. ನನಗ್ ಬೇಕು ಅಂದಾಗ ಮಾತ್ರ, ನಾನ್ ತೆಗ್ದಾಗ ಮಾತ್ರ ಮೆಸೇಜ್ ಬಂದಿರೋದ್ ಕಾಣಿಸೋದು. ಇಲ್ಲ ಅಂತಂದ್ರೆ ಯಾವಾಗ್ಲೂನು ನಾನು phone ತೆಗೆದ್ರುನು ನೋಟಿಫಿಕೇಶನ್ ಕಾಣಿಸಲ್ಲ ಅಲ್ಲಿ. ಈ ತರ ನಾನ್ ಮಾಡ್ಕೊಂಡಿದೀನಿ. ಸೊ ಈ ತರ ನೀವೇ ನೋಟಿಫಿಕೇಶನ್ ನ ಆಫ್ ಮಾಡ್ಕೊಳ್ಳಿ. ಜೊತೆಗೆ ಬೇಡದಿರೋ ಆಪ್ಸ್ ಏನೇನಿರುತ್ತೆ ಅದನ್ನೆಲ್ಲ ಡಿಲೀಟ್ ಮಾಡ್ಬಿಡಿ. ಸುಮ್ನೆ ಅದರಿಂದ ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ ಅವಾಗ ಅವಾಗ, ಅದನ್ನ ಡಿಲೀಟ್ ಮಾಡಿ. ಆಮೇಲೆ ಏಳನೇ ಸೊಲ್ಯೂಷನ್ ಏನಂತಂದ್ರೆ ಮೊಬೈಲ್ ನೋಡಕ್ಕೆ ಅಂತ ಒಂದು ಟೈಮ್ ನ ಫಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮೊಬೈಲ್ ಎಷ್ಟು ಯಾವಾಗ ನೋಡ್ಬೇಕು, ನಾನ್ ಮಧ್ಯಾಹ್ನ ಒಂದ್ ಮೂರ್ ಗಂಟೆಯಿಂದ ನಾಲ್ಕೂವರೆ ತನಕ phone ನೋಡ್ತೀನಿ, ಅದಾದ್ಮೇಲೆ ನೋಡಲ್ಲ. ಅಥವಾ ಬೆಳಗ್ಗೆ ಹನ್ನೊಂದ್ ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನೋಡ್ತೀನಿ, ಅದಾದ್ಮೇಲೆ ನಾನ್ phone ನೋಡಲ್ಲ. ಹಿಂಗೆ ಒಂದ್ ಟೈಮ್ ಅಂತ ಫಿಕ್ಸ್ ಮಾಡ್ಕೊಂಡ್ರೆ ಆ ಟೈಮಲ್ಲಿ ಮಾತ್ರ phone ನೋಡ್ಬೇಕು. ಬೇರೆ ಟೈಮಲ್ಲಿ ಓ ಈ ಟೈಮ್ ಅಲ್ಲ ನಂದು phone ನೋಡೋ ಟೈಮ್ ಅಲ್ಲ ಅಂತ phone ಅವಾಯ್ಡ್ ಮಾಡ್ಬೇಕು. ಸೊ ಈ ತರ ಆದ್ರೆ ಆ ಮಾಡ್ಬೋದು. ಅಂತಂದ್ರೆ ಇವಾಗ ಆ ಎಲ್ಲ ಎಷ್ಟೊಂದ್ ಜನ ಎಲ್ಲಾ ಟೈಮಲ್ಲೂ phone ಹಿಡ್ಕೊಂಡ್ ಕೂತಿರ್ತಾರೆ. ಊಟ ಮಾಡುವಾಗ, ಟ್ರಾವೆಲ್ ಮಾಡುವಾಗ, ಶಾಪಿಂಗ್ ಹೋದಾಗ ಈ ತರ ಸುಮ್ನೆ ಏನ ಸುಮ್ನೆ ರೀಲ್ಸ್ ನೋಡ್ತಾ ಇರೋದು, ಹಿಂಗ್ ನೋಡ್ತಾ ಕೂತ್ಕೊಳ್ಳೋದು, ಆ ತರ ಮಾಡ್ತಾರೆ. ಸೊ ಒಂದ್ ಟೈಮ್ ನ ಸೆಟ್ ಮಾಡಿದ್ರೆ ಆ ಟೈಮ್ ಅಲ್ಲ ನಂದು, ಇದು phone ನೋಡೋ ಟೈಮ್ ಅಲ್ಲ ಅಂತ ಅದನ್ನ ಅವಾಯ್ಡ್ ಮಾಡ್ಬೋದು. ನೆಕ್ಸ್ಟ್ ಹ್ಮ್ ಏಯ್ತ್ ಸೊಲ್ಯೂಷನ್ ಏನಂತಂದ್ರೆ ನಮಗ್ ನಾವೇ ನೆನ್ಪಿಸ್ಕೊತಾ ಇರೋದು. ಏನಂತಂದ್ರೆ ನನ್ phone use ಮಾಡ್ತಾ ಇಲ್ಲ, ನನ್ phone use ಮಾಡೋದ್ನ ಕಡಿಮೆ ಮಾಡಿದೀನಿ, ಇದ್ರಿಂದ ನನ್ಗೆ ಬೆನಿಫಿಟ್ ಜಾಸ್ತಿ ಆಗ್ತಾ ಇದೆ. ಈ ತರ ಏನಂತಂದ್ರೆ phone ನ ಯೂಸ್ ಮಾಡೋದ್ನ ಕಡಿಮೆ ಮಾಡಿದೀನಿ ಅಂತಾನೆ ನೆನ್ಪಿಸ್ಕೊತಾ ಇರೋದು. ಆವಾಗ ನಿಮ್ಗೆ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಬರುತ್ತೆ. ಸೊ ಈ ತರ ಮಾಡ್ಕೊಂಡ್ರೆ ಆಮೇಲೆ ಹ್ಮ್ ಇದೇ ತರ ಏನೋ ನೆನ್ಪಿಸ್ಕೊಳಕ್ಕೆ ನೀವು ಅವಾಗ ಅವಾಗ ನೆನ್ಪಿಸ್ಕೊಳಕ್ಕೆ ಫೋನ್ದು ವಾಲ್ ಪೇಪರ್ ನ ಚೇಂಜ್ ಮಾಡ್ಕೋಬಹುದು. ನಾನು ಮೊಬೈಲ್ ನ ಯೂಸ್ ಮಾಡ್ತಾ ಇಲ್ಲ, I am avoiding using phone ಅಂತ ಚೇಂಜ್ ಮಾಡ್ಕೊಳ್ಳೋದು, ಅಥವಾ ಈ ಗೋಡೆಗಳ ಮೇಲೆ ಸ್ಟಿಕ್ ಮಾಡ್ಕೊಳ್ಳೋದು ಒಂದು ಶೀಟ್ ಅಲ್ಲಿ I am avoiding phone ಅಂತ ಸ್ಟಿಕ್ ಮಾಡ್ಕೊಳ್ಳೋದು. ಹಿಂಗೆ ಹಿಂಗ್ ಮಾಡಿ ಮೊಬೈಲ್ ಯೂಸೇಜ್ ನ ನಿಜವಾಗ್ಲೂ ಕಡಿಮೆ ಮಾಡ್ಕೋಬಹುದು. ಆ ಏನಂತಂದ್ರೆ ತುಂಬಾ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಇದೇನು ತುಂಬಾ ದೊಡ್ಡ ವಿಷಯ ಅಲ್ಲ, phone ಇಂದ ದೂರ ಇರೋದೇನ್ ದೊಡ್ಡ ವಿಷಯ ಅಲ್ಲ. ಆ ಅಷ್ಟೆಲ್ಲ ಗೊತ್ತಿದ್ರುವೆ ನಾವು phone use ಮಾಡ್ತಾನೆ ಇರ್ತೀವಿ ಅಂದ್ರೆ ನಿಜವಾಗ್ಲೂ ಅದು ನಮ್ದೇ ತಪ್ಪಾಗತ್ತೆ. ಏನಂತಂದ್ರೆ ಹಿಂದಿನ ಕಾಲದವರು phone use ಮಾಡ್ದೇನೆ ಬದುಕಿದ್ದಾರೆ ಅಲ್ವಾ, ಅವರು ಅವ್ರ ಲೈಫ್ ನ ಲೀಡ್ ಮಾಡಿದ್ದಾರೆ phone use ಮಾಡ್ದೇನೆ ಎಲ್ಲಾ ಕಡೆಗೂ ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದು ಎಲ್ಲಾರ್ ಜೊತೆನೂ ಮಾತಾಡ್ಕೊಂಡು ಇದಾರೆ. ಬಟ್ ನಮ್ಗೆ ಅದು ಅವರೇ ಇದಾರೆ ಅಂದ್ಮೇಲೆ ನಮ್ಗೂ ಅದು ಹಾಗೆ ಆಗತ್ತೆ. ಮೈಂಡ್ ನ ಸ್ಟ್ರಾಂಗ್ ಮಾಡ್ಕೋಬೇಕು. ನಮ್ಮ ಆರೋಗ್ಯನ ಆ ನಮ್ಮ ಆರೋಗ್ಯ ಎಷ್ಟು ಕಾಪಾಡಿದ್ರು ಇವಾಗಿನ ಫುಡ್ ಅಲ್ಲಿ, ಇವಾಗಿನ ಬರ್ತಿರೋ ನೀರಲ್ಲಿ ಆರೋಗ್ಯ ಆಲ್ರೆಡಿ ಹೊಟ್ಟೋಗ್ತಾ ಇದೆ ನಮ್ದು. ಬಟ್ ಇದನ್ನು ನಾವು ಹೋಗಿಸ್ಕೊಳ್ಳೋದ್ ಬೇಡ, ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳೋಣ. ನಮ್ದು ನೆನ್ಪಿನ ಶಕ್ತಿ ಆಗಿರ್ಬೋದು, ಮೆಮೊರಿ ಆಗಿರ್ಬೋದು, ಎಲ್ಲಾರ್ ಜೊತೆ ಬರೆಯೋದಾಗಿರ್ಬೋದು, ಎಲ್ಲಾನುವೆ ನಾವು ಸ್ಟ್ರಾಂಗ್ ಮೈಂಡ್ ಮಾಡ್ಕೊಂಡು ಈ ಮೊಬೈಲ್ ನ ದೂರ ಇಟ್ಟು ಚೆನ್ನಾಗಿರೋಣ ಅಂತ ನಾನ್ ನನ್ಗೆ ಆತರ ಅನ್ಸ್ತು.
ನಾನು ಇಷ್ಟೊತ್ತು ಏನು ಹೇಳಿದೆ ಆ ಎಂಟು ಪಾಯಿಂಟು ಇಲ್ಲೇ ಇದೆ. ಇದಿಷ್ಟು ಫಾಲೋ ಮಾಡಿದ್ರೆ ಮೊಬೈಲ್ ಬಿಡೋದೇನು ಕಷ್ಟ ಅಂತ ಅನ್ಸಲ್ಲ.
ಯಾರ್ಯಾರು phone ಜಾಸ್ತಿ use ಮಾಡ್ತಾ ಇದ್ದೀರಾ ಹ್ಮ್ ಅವ್ರಿಗೆಲ್ಲ phone ನ ಕಡಿಮೆ ಮಾಡಕ್ಕೆ ನಾನು ಆಲ್ the best ಅಂತ ಹೇಳ್ತೀನಿ.